ನವಲಗುಂದ ವಿಧಾನಸಭಾ ಕ್ಷೇತ್ರದ ನವಲಗುಂದ ನಗರದ ಮಾಡೆಲ್ ಹೈಸ್ಕೂಲ್ನಲ್ಲಿ ನಾನು ಆಯೋಜಿಸಿದ 75 ಜೋಡಿ ಸರ್ವಧರ್ಮದ ಸಾಮೂಹಿಕ ವಿವಾಹದಲ್ಲಿ ನನ್ನ ಚಿರಂಜೀವಿ ನವೀನ್ ಕುಮಾರ್ ಅವರ ಆರಕ್ಷತೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಆ ಕಾರ್ಯಕ್ರಮದಲ್ಲಿ 75 ಜೋಡಿಗಳಿಗೆ ಈಗಾಗಲೇ ತಾಳಿ ವಿತರಣೆ ಮಾಡಿದ್ದೇವೆ, ಕಾಲುಂಗುರವನ್ನು ವಿತರಣೆ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಕಾಟು ಮತ್ತು ಟ್ರೆಜರಿ ಮತ್ತು ಅವ್ರಿಗೆ ಬಟ್ಟೆ, ಆಮೇಲೆ ಹೆಣ್ಮಗಳಿಗೆ ಸೀರೆ, ಹಿಂಗೆ ಎಲ್ಲ ವ್ಯವಸ್ಥೆಗಳನ್ನ ನಾವು ಮಾಡಿದ್ವಿ. ಅದು ಕೂಡ ಉಚಿತವಾಗಿ ಇದನ್ನೆಲ್ಲ ಮಾಡಿದ್ರ ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಸಾರ್ವಜನಿಕರು ಇಡೀ ಕ್ಷೇತ್ರದಲ್ಲಿ ಇವತ್ತು ಈ ವ್ಯವಸ್ಥೆಗೆ ಪೂರಕವಾಗಿ ಕೆಲಸ ಮಾಡಕತ್ತಾರೆ. ನನ್ನ ಪಾತ್ರ ಭಾಳ ಕಡಿಮೆ. ಇದು ಏನಾರು ಒಂದು ಮಾಡ್ತಕ್ಕಂಥ ವ್ಯವಸ್ಥೆ ಸಿಕ್ಕಿದ್ರೆ ನನ್ನ ಕ್ಷೇತ್ರದ ಜನರ ಆಶೀರ್ವಾದ. ಇದೇನು ಕ್ರೆಡಿಟ್ ಸಲ್ಲದ್ರು ಕೂಡ ನನ್ನ ಕ್ಷೇತ್ರದ ಜನತೆಗೆ ಸಲ್ಲಬೇಕು. ನಾನು ನೆಪಕ್ಕೆ ಮಾತ್ರ. ಏನೇ ಮಾಡಿದ್ರು ನನ್ನ ಕ್ಷೇತ್ರದ ಜನ ಇವತ್ತು ನವಲಗುಂದ ನಗರದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು, ಯುವಕ ಸ್ನೇಹಿತರು, ತಾಯಂದಿರು ಎಲ್ಲರೂ ಕೂಡ್ಕೊಂಡು ತಾವಾಗ ತಮ್ಮ ಮನೆ ಲಗ್ನ ಐತೆ ಅನ್ನೋರ್ ಗತಿ ಮಾಡಕತ್ತಾರೆ. ಅದಕ್ಕೆ ಅವ್ರಿಗೆ ವಿಶೇಷವಾದಂಥ ಅಭಿನಂದನೆ ಐತೆ. ಇದೊಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು, ಕೇಂದ್ರ ಸಚಿವರಾದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು, ಆಮೇಲೆ ಸಂಪುಟ ಸಚಿವ, ನಮ್ಮ ರಾಜ್ಯದ ಸಂಪುಟದ ಎಲ್ಲ ಮುಖ್ಯ ಮಂತ್ರಿಗಳು ಮತ್ತು ಅದೇ ರೀತಿಯಾಗಿ ಎಲ್ಲ ಶಾಸಕರು, ಸಚಿವರು, ಹಿಂಗೆ ಗಣ್ಯಾತಿ ಗಣ್ಯರು ಭಾಗವಹಿಸಕತ್ತಾರೆ. ಮಠಾಧೀಶರು ಕೂಡ ಭಾಗವಹಿಸ್ತಾ ಇರ್ತಾರೆ. ಈ ರೀತಿಯಾಗಿ ಸರ್ವಧರ್ಮದ ಎಲ್ಲರೂ ಕೂಡ ಭಾಗವಹಿಸ್ತಕ್ಕಂಥದ್ದು, ಸರ್ವಧರ್ಮದ ಮದುವೆಗಳು ಕೂಡ ಫಿಕ್ಸ್ ಆಗ್ಯಾವ. ಅದಕ್ಕೆ ಇದೊಂದು ನನಗಂತೂ ಭಾಳ ಖುಷಿ ತಂದಿದೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ, ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ ಅಂತ ನನಗನ್ನಿಸ್ತಾ ಇದೆ. ಅಂಥ ವ್ಯವಸ್ಥೆಗೆ ಕಾರಣೀಭೂತವಾದಂಥ ನನ್ನ ಮತಕ್ಷೇತ್ರದ ನವಲಗುಂದ ವಿಧಾನಸಭಾ ಕ್ಷೇತ್ರದ ನವಲಗುಂದ, ಅಣ್ಣಿಗೇರಿ, ಹುಬ್ಬಳ್ಳಿ ತಾಲೂಕಿನ ಎಲ್ಲ ಜನತೆಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.